ಬೇರೆ ಮಾಡ್ತಿದ್ರಲ್ಲ ತಮಿಳ್ ಫಿಲಮ್ಸ್ ಬಗ್ಗೆ.
ಹೌದು ಸರ್, ಹೌದು, ಅದು ಮುಗ್ದಿದೆ. ರಿಲೀಸ್ ಡೇಟ್ ಇನ್ನ ಅನೌನ್ಸ್ ಆಗಿಲ್ಲ.
ಮ್ಯಾಮ್, ಒಂದು ಒಂದು ಕ್ಲಾರಿಫಿಕೇಶನ್ ಇದೆ ಎಲ್ಲರಿಗೂ ಡೌಟ್ ಅಂದ್ರೆ, ಒಂದು ಕ್ಲಾರಿಫಿಕೇಶನ್ ಅಂದ್ರೆ ಎಲ್ಲ ಟ್ರೋಲ್ ಆಗ್ತಿರೋದು ವಿಜಯ್ ದೇವರಕೊಂಡ ಅವ್ರ ಜೊತೆ ಸಿನಿಮಾ ಮಾಡ್ತಿದ್ದಾರೆ ಅಂತ.
ಹ್ಞೂ
ಅದಿನ್ನೂ ಕನ್ಫರ್ಮ್ ಅಂದ್ರೆ ಕೊಟ್ಟಿಲ್ಲ ಎಲ್ಲೂನು. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಹ್ಞೂ ಯಾಕಂದರೆ ನನಗೂ ಅದ್ರ ಬಗ್ಗೆ ಗೊತ್ತಿಲ್ಲ, ಯಾರು ನನಗೆ ಫೋನ್ ಮಾಡಿಲ್ಲ.
ಓಕೆ,
ಎಲ್ಲ ಕಡೆ ಟ್ರೋಲ್ ಪೇಜಸಲ್ಲಿ ಬರ್ತಾ ಇದೆ, ಎಲ್ಲ ಕಡೆ ಮತ್ತೆ ಈ ಗಾಸಿಪ್ ಪೇಜಸ್ ಇರುತ್ತಲ್ಲ ಅಲ್ಲಿ ಬರ್ತಾ ಇದೆ. ಅವ್ರು ಯಾವ rukmini Vasanth ಕಾಂಟ್ಯಾಕ್ಟ್ ಮಾಡಿದಾರೆ ಅಂತ ಗೊತ್ತಿಲ್ಲ, ಬಟ್ it's not ಇಲ್ಲಿವರೆಗೂ ಯಾರು ಕಾಂಟ್ಯಾಕ್ಟ್ ಮಾಡಿಲ್ಲ.
ಅಂದ್ರೆ ನಿಮ್ಗಂತೂ ಇದುವರೆಗೂ ಕಾಂಟ್ಯಾಕ್ಟ್
ಸೊ that's ಆ ಸುದ್ದಿ ಎಲ್ಲಿಂದ ಬಂದಿದೆ ಅಂತ ಗೊತ್ತಿಲ್ಲ ನನಗೆ.
ಫೈನಲ್ ಆಗಿ ಬೈರಿತೆರೆ ರಣಗಲ್ ಬಗ್ಗೆ ಏನ್ ಹೇಳ್ತೀರಾ? ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇದೆ, ಮಫ್ತಿ ಆಗಿ ಪ್ರೀಕ್ವಲ್ ಆಗಿರೋದ್ರಿಂದ ಜಾಸ್ತಿ ಒಂದು ನಾವು ಆ, ತುದಿಗಾಲಲ್ಲಿ ನಿಂತಿದ್ದಾರೆ ಶಿವಣ್ಣ ಫ್ಯಾನ್ಸ್ ಅಂತ ನೋಡೋಕೆ.
ಹ್ಞೂ ಹೌದು, ಯಾ
ಅಂಡ್ ನಿಮ್ ಫ್ಯಾನ್ಸ್ ಈಗ ಫ್ಯಾಮಿಲಿ ಆಡಿಯನ್ಸ್ ತುಂಬಾ ಜನ ಆಗಿದ್ದಾರೆ.
ಹಾಂ,
ಸೊ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
Thank you so much. ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹಕ್ಕೆ ನಾನು ಸದಾ ಚಿರಋಣಿ. ಇಂಥ ಒಂದು ಸಪೋರ್ಟ್ಗೆ ನಾನು ಬಿಲೀವೇ ಮಾಡ ಮಾಡೋಕ್ಕಾಗಲ್ಲ ಕೆಲವೊಂದು ಸತಿ. ಬಟ್ I think ಈ ಎಕ್ಸ್ಪೆಕ್ಟೇಷನ್ ಇರೋದು ಆ, ಶಿವಣ್ಣ ಅವರ, ನರ್ತನ್ ಸರ್ದು, ಮಫ್ತಿ ಬಿಲ್ಡ್ ಮಫ್ತಿಯಿಂದ ಬಿಲ್ಡ್ ಆಗಿರೋ ಒಂದು ಎಕ್ಸ್ಪೆಕ್ಟೇಷನ್. ಸೊ ನಾನು ಬರೀ ಅದ್ರ ಜೊತೆಗೆ ಸೇರಿದ್ದೀನಿ. <laughs> I am very lucky actually.
Thank you ma'am, all the best future.
Thank you so much, thank you.
ಬೇರೆ ಮಾಡ್ತಿದ್ರಲ್ಲ ತಮಿಳ್ ಫಿಲಮ್ಸ್ ಬಗ್ಗೆ.
ಹೌದು ಸರ್, ಹೌದು, ಅದು ಮುಗ್ದಿದೆ. ರಿಲೀಸ್ ಡೇಟ್ ಇನ್ನ ಅನೌನ್ಸ್ ಆಗಿಲ್ಲ.
ಮ್ಯಾಮ್, ಒಂದು ಒಂದು ಕ್ಲಾರಿಫಿಕೇಶನ್ ಇದೆ ಎಲ್ಲರಿಗೂ ಡೌಟ್ ಅಂದ್ರೆ, ಒಂದು ಕ್ಲಾರಿಫಿಕೇಶನ್ ಅಂದ್ರೆ ಎಲ್ಲ ಟ್ರೋಲ್ ಆಗ್ತಿರೋದು ವಿಜಯ್ ದೇವರಕೊಂಡ ಅವ್ರ ಜೊತೆ ಸಿನಿಮಾ ಮಾಡ್ತಿದ್ದಾರೆ ಅಂತ.
ಹ್ಞೂ
ಅದಿನ್ನೂ ಕನ್ಫರ್ಮ್ ಅಂದ್ರೆ ಕೊಟ್ಟಿಲ್ಲ ಎಲ್ಲೂನು. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಹ್ಞೂ ಯಾಕಂದರೆ ನನಗೂ ಅದ್ರ ಬಗ್ಗೆ ಗೊತ್ತಿಲ್ಲ, ಯಾರು ನನಗೆ ಫೋನ್ ಮಾಡಿಲ್ಲ.
ಓಕೆ,
ಎಲ್ಲ ಕಡೆ ಟ್ರೋಲ್ ಪೇಜಸಲ್ಲಿ ಬರ್ತಾ ಇದೆ, ಎಲ್ಲ ಕಡೆ ಮತ್ತೆ ಈ ಗಾಸಿಪ್ ಪೇಜಸ್ ಇರುತ್ತಲ್ಲ ಅಲ್ಲಿ ಬರ್ತಾ ಇದೆ. ಅವ್ರು ಯಾವ rukmini Vasanth ಕಾಂಟ್ಯಾಕ್ಟ್ ಮಾಡಿದಾರೆ ಅಂತ ಗೊತ್ತಿಲ್ಲ, ಬಟ್ it's not ಇಲ್ಲಿವರೆಗೂ ಯಾರು ಕಾಂಟ್ಯಾಕ್ಟ್ ಮಾಡಿಲ್ಲ.
ಅಂದ್ರೆ ನಿಮ್ಗಂತೂ ಇದುವರೆಗೂ ಕಾಂಟ್ಯಾಕ್ಟ್
ಸೊ that's ಆ ಸುದ್ದಿ ಎಲ್ಲಿಂದ ಬಂದಿದೆ ಅಂತ ಗೊತ್ತಿಲ್ಲ ನನಗೆ.
ಫೈನಲ್ ಆಗಿ ಬೈರಿತೆರೆ ರಣಗಲ್ ಬಗ್ಗೆ ಏನ್ ಹೇಳ್ತೀರಾ? ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇದೆ, ಮಫ್ತಿ ಆಗಿ ಪ್ರೀಕ್ವಲ್ ಆಗಿರೋದ್ರಿಂದ ಜಾಸ್ತಿ ಒಂದು ನಾವು ಆ, ತುದಿಗಾಲಲ್ಲಿ ನಿಂತಿದ್ದಾರೆ ಶಿವಣ್ಣ ಫ್ಯಾನ್ಸ್ ಅಂತ ನೋಡೋಕೆ.
ಹ್ಞೂ ಹೌದು, ಯಾ
ಅಂಡ್ ನಿಮ್ ಫ್ಯಾನ್ಸ್ ಈಗ ಫ್ಯಾಮಿಲಿ ಆಡಿಯನ್ಸ್ ತುಂಬಾ ಜನ ಆಗಿದ್ದಾರೆ.
ಹಾಂ,
ಸೊ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
Thank you so much. ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹಕ್ಕೆ ನಾನು ಸದಾ ಚಿರಋಣಿ. ಇಂಥ ಒಂದು ಸಪೋರ್ಟ್ಗೆ ನಾನು ಬಿಲೀವೇ ಮಾಡ ಮಾಡೋಕ್ಕಾಗಲ್ಲ ಕೆಲವೊಂದು ಸತಿ. ಬಟ್ I think ಈ ಎಕ್ಸ್ಪೆಕ್ಟೇಷನ್ ಇರೋದು ಆ, ಶಿವಣ್ಣ ಅವರ, ನರ್ತನ್ ಸರ್ದು, ಮಫ್ತಿ ಬಿಲ್ಡ್ ಮಫ್ತಿಯಿಂದ ಬಿಲ್ಡ್ ಆಗಿರೋ ಒಂದು ಎಕ್ಸ್ಪೆಕ್ಟೇಷನ್. ಸೊ ನಾನು ಬರೀ ಅದ್ರ ಜೊತೆಗೆ ಸೇರಿದ್ದೀನಿ. <laughs> I am very lucky actually.
Thank you ma'am, all the best future.
Thank you so much, thank you.